ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಜೀರಾ ಸೋಡಾಗೆ ಬೇಕಾದಂಥ ಒಂದು ಸಿರಪ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರ್ತಕ್ಕಂತಹ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸಿ ನಾವು ಈ ಸೋಡಾಗೆ ಬೇಕಾದಂತಹ ವಸ್ತುಗಳನ್ನು ಹಾಕಿ ನಾನು ಸಿರಪ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ ಮತ್ತು ತುಂಬ ರುಚಿ ಕೂಡ ಆಗಿರುತ್ತೆ. ಸ್ನೇಹಿತರೆ, ಯಾವುದಾದ್ರೂ ಒಂದು ಕಪ್ಪು ನೀವು ಜೀರಿಗೆನ ತೊಗೊಂಡು ರಾತ್ರಿನೇ ನೆನೆಯೋಕೆ ಇಟ್ಬಿಡಿ. ಒಂದು ಒಂದು ಕಪ್ ಜೀರಿಗೆಗೆ ನೀವೊಂದು ಮೂರು ಕಪ್ ನೀರು ಹಾಕಿ ರಾತ್ರಿ ನೆನೆಸಿಟ್ಬಿಡಿ. ಆಮೇಲೆ ಅದನ್ನು ಚೆನ್ನಾಗಿ ಕುದಿಯೋಕ್ಕಿಡಬೇಕು. ಅದೇ ನೀರನ್ನು ನೀವು ಕುದಿಯೋಕ್ಕಿಟ್ಟು ನೋಡಿ, ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದೀತಾ ಇದ್ದಾಗ ಅದು ಎಷ್ಟು ಚೆನ್ನಾಗಿ ಘಮ ಬರುತ್ತೆ ಅಂದರೆ ಫ್ಲೇವರ್ ಬರ್ತಾನೆ ಇರುತ್ತೆ. ಆ ರೀತಿ ಅದು ಚೆನ್ನಾಗಿ ಕುದೀತಾನೇ ಇರಬೇಕು. ತುಂಬ ಹೊತ್ತು ಕುದ್ದಾಗ ಅದಕ್ಕೆ ನೀವು ಬೇಕಾದಂತಹ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ನೀವು ನೋಡಿ. ಹಾಗೆಯೇ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ನೋಡಿ, ಒಂದು ಅರ್ಧ ಟೀ ಸ್ಪೂನ್ ಕಾಳು ಮೆಣಸನ್ನ ಚೆನ್ನಾಗಿ ಕುಟ್ಟಿ ಹಾಕ್ಕೊಳ್ಳಿ. ಆನಂತರ ಒಂದು ಅರ್ಧ ಸ್ಪೂನ್ ಮಾಮೂಲಿ ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಅದ್ರ ಜೊತೆ ನೀವು ಒಂದು ಅರ್ಧ ಸ್ಪೂನ್ ಚಾಟ್ ಮಸಾಲ ಎಲ್ಲ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದಕ್ಕೆ ನೀವು ಯಾವ ಒಂದು ಕಪ್ ಜೀರಿಗೆ ತೊಗೊಂಡಿರ್ತೀರೋ ಅದ್ರ ಅರ್ಧ ಕಪ್ಪು ಸಕ್ಕರೆ ಹಾಕಿ. ಅರ್ಥ ಆಯ್ತಲ್ಲ? ಒಂದು ಕಪ್ಪು ಜೀರಿಗೆಗೆ ಅರ್ಧ ಕಪ್ಪು ಸಕ್ಕರೆ. ಆಮೇಲೆ ಏನು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ ಒಂದು ಸ್ಪೂನು. ನಂತರ ಒಂದು ಎರಡು ಸ್ಪೂನು ನಿಂಬೆಹಣ್ಣಿನ ರಸ. ನೋಡಿ, ಇದೆಲ್ಲನೂ ಹಾಕ್ಬಿಟ್ಟು ನೀವು ಚೆನ್ನಾಗಿ ಕುದಿಸ್ಬೇಕು. ಅದೆಲ್ಲ ಚೆನ್ನಾಗಿ ಕುದಿಬೇಕು. ಎಷ್ಟೊತ್ತು ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಅದು ಕುದಿಬೇಕು. ಅದು ಕುದೀತಾ ಇದ್ದ ಹಾಗೆ ಎಲ್ಲ ಒಂದು ರೀತಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದು ನೋಡಿ, ಈ ರೀತಿ ಸಿರಪ್ ರೆಡಿ ಆಗುತ್ತೆ. ಅದನ್ನು ಚೆನ್ನಾಗಿ ಸೋಸ್ಕೊಂಬಿಡಿ. ಚೆನ್ನಾಗಿ ಸೋಸಿ ಆಮೇಲೆ ಅದನ್ನು ನೀವು ತಣ್ಣಗಾದ್ಮೇಲೆ ಯಾವುದಾದ್ರೂ ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ತೆಗೆದಿಟ್ಕೊಳ್ಳಿ. ಅದನ್ನು ನೀವು ಯಾವ ರೀತಿಯಾಗಿ ನಾವು ಬಳಸ್ಬೋದು ಅನ್ನೋದನ್ನು ಹೇಳ್ತೀನಿ ನೋಡಿ. ನೀವು ಒಂದು ಚಿಕ್ಕ ಗ್ಲಾಸ್ಗೆ ಏನು ಮಾಡಿ, ಐಸ್ ಕ್ಯೂಬ್ ಹಾಕಿ ಅದಕ್ಕೆ ನೀವು ಎರಡು ಸ್ಪೂನು ಈ ಸಿರಪ್ನ ಹಾಕಿ ಆನಂತರ ಅದಕ್ಕೆ soda ಹಾಕಿ. ನೋಡಿ, ಈ ರೀತಿ soda ರೆಡಿಯಾಗುತ್ತೆ. Jeera soda ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಖಂಡಿತ ಒಂದು ಸಾರಿ ಮಾಡಿ ನೀವು ಇದನ್ನು ಕುಡೀರಿ. ನಿಮ್ಮ ಕಾಮೆಂಟ್ಸ್ನ ಕೆಳಗಡೆ ಹಾಕಿ. ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.